ಫ್ರೆಂಡ್ಸ್, ಅಫ್ಘಾನಿಸ್ತಾನದಲ್ಲಿ ಭಾರತದ ಹೆಚ್ಚುತ್ತಿರುವ ಆಳವಾದ ಪ್ರಭಾವ ಈಗ ಅಮೆರಿಕಾಗೆ ನೇರವಾಗಿ ಸವಾಲಾಗಿ ಪರಿಣಮಿಸಿದೆ. ಒಂದು ಕಾಲದಲ್ಲಿ ಬಗ್ರಾಮ್ ಏರ್ಬೇಸ್ ಇಂದ ತಪ್ಪಿಸಿಕೊಂಡು ಹೋದ ಅಮೆರಿಕ ಈಗ ಅದೇ ಏರ್ಬೇಸ್ನ ಮತ್ತೆ ಕಬ್ಜಾ ಮಾಡಿಕೊಳ್ಳುವ ದುರಾಸೆಯಿಂದ ಭಾರತಕ್ಕೆ ವಿರುದ್ಧವಾಗಿ ನಿಲ್ಲುವ ಪ್ರಯತ್ನ ಮಾಡ್ತಿದೆ. ಇದುವರೆಗೆ ಅಲ್ಲಿಗೆ ತಿರುಗಿ ಕೂಡ ನೋಡದ ಅಮೆರಿಕ ಈಗ ನೇರವಾಗಿ ಭಾರತದ ಮುಂದೆ ಸವಾಲು ಎಸೆಯುತ್ತಿದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಜನರಿಂದ ಸಹಾಯ ಕೇಳಿದಾಗ ಆಗಿನವರೆಗೂ ಅಮೆರಿಕ ಶಾಂತವಾಗಿ ಕೂತಿತ್ತು. ಆದರೆ ಭಾರತವು ತನ್ನ ಸೇನಾ ಶಕ್ತಿಯನ್ನ ಪ್ರದರ್ಶಿಸಲು ಬಗ್ರಾಮ್ ಏರ್ಬೇಸ್ನ ಪುನರ್ನಿರ್ಮಾಣವನ್ನ ಆರಂಭಿಸಿದಾಗ ಅಮೆರಿಕ ಕಳವಳಗೊಳ್ಳುತ್ತೆ. ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಬಂದಿದೆ ಎಂದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ನೇರವಾಗಿ ಬೆದರಿಕೆಯನ್ನ ಕೊಟ್ಟಿದ್ದಾರೆ. ಇದಲ್ಲದೆ ಅಮೆರಿಕದಿಂದ ಆಕ್ಷನ್ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇಂದಿನ ಸುದ್ದಿಗಳಲ್ಲಿ ತಿಳಿದು ಬಂದಿರುವಂತೆ ಅಮೆರಿಕ ಮತ್ತೊಮ್ಮೆ ಅತ್ಯಂತ ಕೆಳಮಟ್ಟದ ಕೆಲಸವನ್ನ ಮಾಡಿದೆ. ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಬದಲಾಗಿದೆ ಎಂದರೆ ಅಮೆರಿಕ ಹಿಂದೆ ಸರಿಯಬೇಕಾಯಿತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ವಿರುದ್ಧವಾಗಿ ಮಾಡಿದ ಆ ಪ್ರಯತ್ನದಲ್ಲಿ ಅಮೆರಿಕವು ಈಗ ಸ್ವಯಂ ಪಾಶದಲ್ಲಿ ಸಿಕ್ಕಾಕಿಕೊಂಡಿದೆ. ಅದು ಸೇನಾ ಶಕ್ತಿಯಾಗಿರಲಿ ಅಥವಾ ಭಾರತಕ್ಕೆ ವಿರುದ್ಧವಾಗಿ ತನ್ನ ಶಕ್ತಿಯನ್ನ ತೋರಿಸಲು ಪ್ರಯತ್ನವಾಗಿರಲಿ, ಈ ಸಮಯದಲ್ಲಿ ಅಮೆರಿಕ ಎರಡರಲ್ಲೂ ಭಾರಿ ಸೋಲನ್ನ ಕಂಡಿದೆ. ಅಸಲಿಗೆ ಬಾಗ್ರಾಮ್ ಏರ್ಬೇಸ್ ಬಗ್ಗೆ ಅಮೆರಿಕವು ಮತ್ತೊಮ್ಮೆ ತನ್ನ ಶಕ್ತಿಯನ್ನ ತೋರಿಸಲು ಪ್ರಯತ್ನಿಸಿತು. ಆದ್ರೆ ಈ ಬಾರಿ ಅಮೆರಿಕದ ಆ ಶಕ್ತಿಯು ವಿಫಲವಾಯಿತು. ಯಾಕಂದ್ರೆ ಈಗ ಭಾರತವು ಬಗ್ರಾಮ್ ಏರ್ಬೇಸ್ ಅನ್ನ ತನ್ನ ಸೇನಾ ಸ್ಥಾವರವಾಗಿ ಮಾಡಿಕೊಂಡಿದೆ. ಸ್ಯಾಟಲೈಟ್ ಫೋಟೋಗಳು ಇಡೀ ವಿಶ್ವಕ್ಕೆ ತೋರಿಸಿವೆ. ಭಾರತವು ಬಗ್ರಾಮ್ ಏರ್ಬೇಸ್ನಲ್ಲಿ ತನ್ನ ವಾಯುಪಡೆ ಮತ್ತೆ ಸೇನಾ ಸಾಮರ್ಥ್ಯದೊಂದಿಗೆ ವಾಯುರಕ್ಷಣಾ ವ್ಯವಸ್ಥೆಯಿಂದ ಹಿಡಿದು ಯುದ್ಧ ವಿಮಾನಗಳವರೆಗೂ ಎಲ್ಲವನ್ನೂ ಸಿದ್ಧಪಡಿಸಿದೆ. ಇದು ವಿಶ್ವಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಅದರಲ್ಲಿ ಅಮೆರಿಕ ಇದನ್ನ ತನಗೆ ದೊಡ್ಡ ಸವಾಲಾಗಿ ನೋಡ್ತಿದೆ. ಅಸಲಿಗೆ ಅಮೆರಿಕ ಬಾಗ್ರಾಮ್ ಏರ್ಬೇಸ್ ಅನ್ನ ತನ್ನ ಅಪ್ಪನ ಆಸ್ತಿಯಂತೆ ಭಾವಿಸ್ತದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ ವಿಷಯವೇನೆಂದ್ರೆ, ಬಗ್ರಾಮ್ ಏರ್ಬೇಸ್ ಬಗ್ಗೆ ಇದುವರೆಗೆ ಅಮೆರಿಕ ತೆಗೆದುಕೊಂಡ ಎಲ್ಲಾ ನಿರ್ಧಾರಗಳು ಸರಿಯಾಗಿವೆ ಎಂದು. ಆದರೆ ಭಾರತವು ಅಮೆರಿಕದ ನಿರ್ಧಾರಗಳನ್ನ ಒಪ್ಪದೆ ಧೈರ್ಯವಾಗಿ ವಿಶ್ವಕ್ಕೆ ಹೇಳಿತು. ತನ್ನ ಸೇನಾ ಶಕ್ತಿಯ ಜೊತೆಗೆ ತನ್ನ ಕಾರ್ಯತಂತ್ರದ ಸಾಮರ್ಥ್ಯದೊಂದಿಗೆ ಎಲ್ಲಾ ದೇಶಗಳು ಪರಸ್ಪರ ಸರಿ ಹೊಂದಿಕೊಂಡು ಕೆಲಸ ಮಾಡಬೇಕೆಂದು ಭಾರತವು ಕೂಡ ಅದನ್ನೇ ಮಾಡಿತು. ಇದಲ್ಲದೆ ಈ ಸಮಯದಲ್ಲಿ ತಾಲಿಬಾನ್ ಸರ್ಕಾರದೊಂದಿಗೆ ತನ್ನ ಸಂಬಂಧಗಳನ್ನ ಸುಧಾರಿಸಿಕೊಂಡು ಅಮೆರಿಕಕ್ಕೆ ಸ್ಪರ್ಧೆಯನ್ನ ಕೊಟ್ಟಿತು. ವಾಸ್ತವವಾಗಿ ಪರಿಸ್ಥಿತಿಯು ಎಷ್ಟರ ಮಟ್ಟಿಗೆ ಬಂದಿದೆ ಎಂದ್ರೆ, ಭಾರತವು ತನ್ನ ಸುಧಾರಿತ ವಾಯು ರಕ್ಷಣಾ ವ್ಯವಸ್ಥೆ S-400ನ ಶಕ್ತಿಯನ್ನ ಇತ್ತೀಚೆಗೆ ಇಡೀ ವಿಶ್ವ ಮತ್ತೆ ಅಮೆರಿಕ ಕೂಡ ನೋಡಿದೆ. ಇದನ್ನ ಈಗ ಬಗ್ರಾಮ್ ಏರ್ಬೇಸ್ ಅಲ್ಲಿ ಸ್ಥಾಪಿಸಲಿದೆ. ಅಮೆರಿಕದ ಯುದ್ಧ ವಿಮಾನಗಳ ಮೇಲೆ ಕ್ರಿಯೆ ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡಲಿದೆ. ಅಮೆರಿಕದ ಯುದ್ಧ ವಿಮಾನಗಳು ಬಗ್ರಾಮ್ ಏರ್ಬೇಸ್ಗೆ ತಲುಪಿದವು. ಆದರೆ ಭಾರತವು ಅವುಗಳಿಗೆ ಎಚ್ಚರಿಕೆಯನ್ನ ನೀಡಿತು. ಆದರೆ ಭಾರತದ ಎಚ್ಚರಿಕೆಯನ್ನ ಗಮನಕ್ಕೆ ತೆಗೆದುಕೊಳ್ಳದಿರುವುದು ಟ್ರಂಪ್ಗೆ ತುಂಬಾ ಸಮಸ್ಯೆಯನ್ನ ಸೃಷ್ಟಿಸಿದೆ. ಟ್ರಂಪ್ನ ಯೋಜನೆಯು ಸಂಪೂರ್ಣವಾಗಿ ವಿಫಲವಾಯಿತು. ವಾಸ್ತವವಾಗಿ ಭಾರತವು ಅಮೆರಿಕದ ಯುದ್ಧ ವಿಮಾನಗಳನ್ನ ಕೇವಲ ಟ್ರ್ಯಾಪ್ ಮಾಡೋದೊಂದೇ ಅಲ್ಲ, S-400 ಬಳಸಿಕೊಂಡು ಪರಿಪೂರ್ಣ ಗುರಿಯಲ್ಲಿ ಇರಿಸಿತು. ಇದರಿಂದ ಟ್ರಂಪ್ಗೆ ಇಷ್ಟವಿಲ್ಲದಿದ್ದರೂ ತನ್ನ ಯುದ್ಧ ವಿಮಾನಗಳನ್ನ ಹಿಂದಕ್ಕೆ ಕರೆಯಬೇಕಾಯಿತು. ಇದು ಇದುವರೆಗೆ ಭಾರತವು ಸಾಧಿಸಿದ ಅತಿ ದೊಡ್ಡ ಕೂಟನೀತಿಯ ಗೆಲುವಾಗಿದೆ. ಈ ಸಮಯದಲ್ಲಿ ಭಾರತದ ಯುದ್ಧ ವಿಮಾನಗಳು ಬಗ್ರಾಮ್ ಏರ್ಬೇಸ್ನ ಸಂಪೂರ್ಣ ನಿಯಂತ್ರಣವನ್ನ ತೆಗೆದುಕೊಂಡವು. ಪರಿಸ್ಥಿತಿ ಹೇಗಿತ್ತೆಂದ್ರೆ, ಬಗ್ರಾಮ್ ಏರ್ಬೇಸ್ ಇಂದ ಅಫ್ಘಾನಿಸ್ತಾನದ ಆಕಾಶದವರೆಗೆ ಭಾರತದ ಯುದ್ಧ ವಿಮಾನಗಳ ಗರ್ಜನೆಯ ಶಬ್ದ ಕೇಳಿಸಿತು. ಆ ಶಬ್ದಗಳು ತುಂಬಾ ಭಯಂಕರವಾಗಿದ್ದವು. ಆದ್ದರಿಂದ ವಿಶ್ವದ ದೊಡ್ಡ ಶಕ್ತಿಗಳು ಕೂಡ ಈ ದೃಶ್ಯವನ್ನ ನೋಡಿ ಭಯ ಪಡ್ತಿವೆ. ಅಮೆರಿಕ ತನ್ನ ಯುದ್ಧ ವಿಮಾನಗಳನ್ನ ಕಳಿಸಿ ಭಾರತದ ಮೇಲೆ ಸಮಸ್ಯೆಯನ್ನ ನಿರ್ಮಿಸಲು ಯೋಚಿಸಿತು. ಇದರಿಂದ ಭಾರತವು ಭಯ ಪಡ್ತದೆ ಎಂದು. ಆಗ ಭಾರತವು ಸ್ಥಾಪಿಸಿದ ಬಗ್ರಾಮ್ ಏರ್ಬೇಸ್ ಇಂದ ತನ್ನ ನಿಯಂತ್ರಣವನ್ನ ತೆಗೆದುಹಾಕ್ತದೆ. ಆಗ ಅಮೆರಿಕ ಅದರ ಮೇಲೆ ನಿಯಂತ್ರಣ ಸಾಧಿಸಬಹುದು ಎಂದು ಯೋಚಿಸಿತು. ಆದರೆ ಇದುವರೆಗೆ ಅಮೆರಿಕದ ಆ ಯೋಜನೆಯು ವಿಫಲವಾಗ್ತಿದೆ. ಅಸಲಿಗೆ ವಿಷಯ ಏನೆಂದ್ರೆ, ಭಾರತವು ಈ ವಿಷಯದಲ್ಲಿ ತುಂಬಾ ದೊಡ್ಡ ಕೆಲಸವನ್ನ ಮಾಡಿದೆ ಎಂದು ಹೇಳಬೇಕು. ಭಾರತವು ಕೇವಲ ಅಮೆರಿಕಾಗೆ ಸವಾಲು ಮಾಡೋದೊಂದೇ ಅಲ್ಲ, ಅದಕ್ಕೆ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆ ಎಚ್ಚರಿಕೆಯನ್ನ ಕೆಲವು ಗಂಟೆಗಳ ಹಿಂದೆಯೇ ಕೊಟ್ಟಿತ್ತು. ಭಾರತ ಕೊಟ್ಟ ಆ ಎಚ್ಚರಿಕೆಯಿಂದ ಅಮೆರಿಕ ಆತಂಕಕ್ಕೊಳಗಾಗಿದೆ. ಆದ್ರೆ ಆ ಎಚ್ಚರಿಕೆ ಏನು, ಭಾರತ ಏನು ಹೇಳಿದೆ, ಇನ್ನು ಭಾರತದ ಯುದ್ಧ ವಿಮಾನಗಳು ಅಮೆರಿಕದ ಯುದ್ಧ ವಿಮಾನಗಳನ್ನ ಹೇಗೆ ಲಾಕ್ ಮಾಡಿಕೊಂಡವು, S-400 ಅನ್ನ ಹೇಗೆ ಬಳಸಿಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾತನಾಡಿಕೊಳ್ಳೋಣ. ಇದಕ್ಕಾಗಿ ಕೊನೆಯವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿ. ಫ್ರೆಂಡ್ಸ್, ಭಾರತವು ಬಗ್ರಾಮ್ನಲ್ಲಿ ತನ್ನ ಸೇನಾ ಶಕ್ತಿಯನ್ನ ಮಾತ್ರ ತೋರಿಸಲಿಲ್ಲ, ಅದು ಅಲ್ಲಿ ಸೇನಾ ಕ್ಯಾಂಪ್ ಅನ್ನ ಸ್ಥಾಪಿಸಿತು. ಇಷ್ಟೇ ಅಲ್ಲದೆ ಅಫ್ಘಾನಿಸ್ತಾನ್ ಮೇಲೆ ವಿಶ್ವದ ಪ್ರಾಬಲ್ಯವನ್ನ ಸ್ಥಾಪಿಸುವ ಮಾರ್ಗವನ್ನು ಮುಚ್ಚಿತು. ಇದುವರೆಗೆ ವಿಶ್ವವು ಅಫ್ಘಾನಿಸ್ತಾನ್ ಮೇಲೆ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಲು ಮಾರ್ಗಗಳನ್ನ ಹುಡುಕುವ ಪ್ರಯತ್ನದಲ್ಲಿ ಯಾವಾಗಲೂ ಕಾರ್ಯನಿರತವಾಗಿತ್ತು. ಫ್ರೆಂಡ್ಸ್, ಬಗ್ರಾಮ್ ಏರ್ಬೇಸ್ ಈಗ ವಿಶ್ವದ ಗಮನವನ್ನ ಸೆಳೆದಿದೆ. ಪರಿಸ್ಥಿತಿ ಏನೆಂದ್ರೆ, ಬಗ್ರಾಮ್ ಏರ್ಬೇಸ್ ಕೇವಲ ಭಾರತಕ್ಕಾಗಿ ಮಾತ್ರವಲ್ಲ, ಇಡೀ ವಿಶ್ವಕ್ಕೂ ತುಂಬಾ ಮುಖ್ಯವಾಗಿದೆ. ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ಅಫ್ಘಾನಿಸ್ತಾನದಲ್ಲಿರುವ ಈ ಬಗ್ರಾಮ್ ಏರ್ಬೇಸ್ ವಿಶ್ವದ ಅತಿ ದೊಡ್ಡ ಏರ್ಬೇಸ್ಗಳಲ್ಲಿ ಒಂದಾಗಿದೆ. ಇಲ್ಲಿ ಒಂದು ಕಾಲದಲ್ಲಿ ಅಮೆರಿಕದ ಸೇನೆಯು ತನ್ನ ಬಲವಾದ ಸ್ಥಾವರವನ್ನ ಸ್ಥಾಪಿಸಿತ್ತು. ಅಮೆರಿಕದ ಸೇನೆಯು ಅಲ್ಲಿಂದ ಹೊರಟು ಹೋದ ನಂತರ ಆ ಏರ್ಬೇಸ್ ಸಂಪೂರ್ಣವಾಗಿ ಧ್ವಂಸಗೊಂಡಿತು. ಅಮೆರಿಕ ಉದ್ದೇಶಪೂರ್ವಕವಾಗಿಯೇ ಅದನ್ನ ಧ್ವಂಸಗೊಳಿಸಿತು. ಅಂದರೆ ವಿಶ್ವದಲ್ಲಿ ಯಾರೂ ಇದನ್ನ ಮತ್ತೆ ಬಳಸಬಾರದೆಂಬ ಉದ್ದೇಶದಿಂದ. ಆದರೆ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಮತ್ತೆ ಭಾರತದ ನಡುವಿನ ಸಂಬಂಧಗಳು ಬಲಗೊಂಡ ನಂತರ ಬಗ್ರಾಮ್ ಏರ್ಬೇಸ್ ಅನ್ನ ತಾಲಿಬಾನ್ ಭಾರತಕ್ಕೆ ಒಪ್ಪಿಸಿತು. ಆ ನಂತರವೇ ಇಡೀ ವಿಶ್ವದಲ್ಲಿ ಮತ್ತೊಮ್ಮೆ ಕಂಪನಗಳು ಆರಂಭವಾದವು. ಇದರಿಂದ ವಿಶ್ವವು ಭಾವಿಸ್ತಿದೆ, ಭಾರತವು ಅಫ್ಘಾನಿಸ್ತಾನಕ್ಕೆ ಪ್ರವೇಶಿಸಿರುವುದು ತುಂಬಾ ದೇಶಗಳಿಗೆ ದೊಡ್ಡ ಬೆದರಿಕೆಯಾಗಿದೆ ಎಂದು. ಅದು ಚೀನಾಗಾಗಿರಬಹುದು, ಪಾಕಿಸ್ತಾನ್ಗಾಗಿರಬಹುದು ಅಥವಾ ಅಮೆರಿಕಾಗಾಗಿರಬಹುದು. ಯಾಕಂದ್ರೆ ಇವರೆಲ್ಲರೂ ಭಾರತವನ್ನ ತಮಗೆ ದೊಡ್ಡ ಬೆದರಿಕೆ ಎಂದು ಭಾವಿಸ್ತಿದ್ದಾರೆ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದನ್ನ ತಡೆಯಲು ಭಾರತವನ್ನ ನಿಲ್ಲಿಸಲು ತುಂಬಾ ಪ್ರಯತ್ನಿಸಿದರು. ಆದರೆ ಅಮೆರಿಕದ ಎಲ್ಲ ಪ್ರಯತ್ನಗಳು ವಿಫಲವಾದವು. ಅಮೆರಿಕ ಬಯಸಿತು ಭಾರತವು ಬಗ್ರಾಮ್ ಏರ್ಬೇಸ್ ಅಲ್ಲಿ ಯಾವುದೇ ಬಲವಾದ ಸ್ಥಾವರವನ್ನ ಸ್ಥಾಪಿಸಬಾರದು, ಭವಿಷ್ಯದಲ್ಲಿಯೂ ಭಾರತವು ಆ ಏರ್ಬೇಸ್ ಅನ್ನ ಬಳಸಬಾರದು ಎಂದು. ಇದಕ್ಕಾಗಿ ಅಮೆರಿಕ ಭಾರತವನ್ನ ಹಲವು ಬಾರಿ ಬೆದರಿಸಲು ಪ್ರಯತ್ನಿಸಿತು. ಆದರೆ ಅಮೆರಿಕ ಬೆದರಿಕೆಗಳು ಫಲಿಸದಿದ್ದಾಗ ಕೊನೆಗೆ ಅಮೆರಿಕ ಭಾರತಕ್ಕೆ ಅಂತಿಮ ಗಡುವನ್ನ ಕೊಟ್ಟಿತು. ಅಮೆರಿಕ ಹೇಳಿತು, ಭಾರತವು ತಕ್ಷಣವೇ ಬಗ್ರಾಮ್ ಏರ್ಬೇಸ್ ಅನ್ನ ಖಾಲಿ ಮಾಡಬೇಕು, ಇಲ್ಲವಾದ್ರೆ ಅಮೆರಿಕಾದಿಂದ ಭಾರತದ ಮೇಲೆ ಸೇನಾ ಆಕ್ಷನ್ ಜರುಗುವ ಸಾಧ್ಯತೆ ಇದೆ ಎಂದು ಹೇಳಿತು. ಆದರೆ ಅಮೆರಿಕ ಭಾರತದ ಮೇಲೆ ಕೆಲವು ನಿಷೇಧಗಳನ್ನು ವಿಧಿಸಿ ಮತ್ತೊಮ್ಮೆ ಸಾಬೀತುಪಡಿಸಿತು. ಬಗ್ರಾಮ್ ಏರ್ಬೇಸ್ನಲ್ಲಿ ಭಾರತದ ಸೇನಾ ಶಕ್ತಿಯು ಹೆಚ್ಚುತ್ತಿರುವುದನ್ನ, ಭಾರತದ ಸಾಮರ್ಥ್ಯವು ಬೆಳೆಯುತ್ತಿರುವುದನ್ನ ನೋಡಿ ಭಯಪಟ್ಟಿದೆ ಎಂದು. ವಾಸ್ತವವಾಗಿ ಭಾರತವು ಅಫ್ಘಾನಿಸ್ತಾನಲ್ಲಿ ತನ್ನ ಸೇನಾ ಸ್ಥಾವರವನ್ನ ಸ್ಥಾಪಿಸಿದರೆ ಅದು ಇಡೀ ಮಧ್ಯಪ್ರಾಚ್ಯ ಪ್ರದೇಶವನ್ನ ಚೆನ್ನಾಗಿ ಕವರ್ ಮಾಡುತ್ತೆ ಎಂಬ ಭಯ ಅಮೆರಿಕಾಗೆ ಹೆಚ್ಚಾಗಿದೆ. ಮುಖ್ಯವಾಗಿ ಕೇವಲ ಮಧ್ಯಪ್ರಾಚ್ಯವನ್ನ ಕವರ್ ಮಾಡುವುದು ಮಾತ್ರವಲ್ಲ, ಚೀನಾ ಮತ್ತು ಪಾಕಿಸ್ತಾನದಂತಹ ಭಾರತಕ್ಕೆ ಯಾವಾಗಲೂ ವಿರುದ್ಧವಾಗಿ ನಿಲ್ಲುವ ದೇಶಗಳನ್ನು ಬೇರೆಡೆಯಿಂದ ಸಂಪೂರ್ಣವಾಗಿ, ಉತ್ತಮವಾಗಿ, ಸೂಕ್ತವಾಗಿ ಮತ್ತೆ ತಮ್ಮ ಶಸ್ತ್ರಾಸ್ತ್ರ ಶಕ್ತಿಯ ವ್ಯಾಪ್ತಿಗೆ ತರಲಿದೆ. ಯಾಕಂದ್ರೆ ಅಫ್ಘಾನಿಸ್ತಾನದಿಂದ ಚೀನಾಗೆ ನುಗ್ಗುವುದು ತುಂಬಾ ಸುಲಭ. ವಾಸ್ತವವಾಗಿ ಭಾರತವು ಚೀನಾದೊಂದಿಗೆ ಗಡಿಗಳನ್ನ ಹೊಂದಿದೆ. ಆದರೆ ಅಲ್ಲಿ ಪರ್ವತಗಳ ಎತ್ತರದ ಕಾರಣ ಭಾರತವು ಚೀನಾ ಮೇಲೆ ನೇರವಾಗಿ ಯಾವುದೇ ಕ್ರಿಯೆಯನ್ನ ತೆಗೆದುಕೊಳ್ಳಲು ಸಾಧ್ಯವಾಗ್ತಿಲ್ಲ. ಆದರೆ ಅಫ್ಘಾನಿಸ್ತಾನದ ಮಾರ್ಗದ ಮೂಲಕ ಚೀನಾಗೆ ಪ್ರವೇಶಿಸುವುದು ಭಾರತಕ್ಕೆ ಸುಲಭವಷ್ಟೇ ಅಲ್ಲ, ತನ್ನ ವಾಯು ರಕ್ಷಣಾ ವ್ಯವಸ್ಥೆಯ ವ್ಯಾಪ್ತಿಗೆ ಚೀನಾವನ್ನು ಎಳೆಯುವುದು ತುಂಬಾ ಸುಲಭವಾಗ್ತದೆ. ಇನ್ನು ಪಾಕಿಸ್ತಾನ್ ಬಗ್ಗೆ ಮಾತನಾಡಿದ್ರೆ ಅದು ಒಂದ್ ಕಡೆ ಭಾರತಕ್ಕೆ ಗುರಿಯಾಗಿರ್ತದೆ. ಆದರೆ ಅಫ್ಘಾನ್ನಲ್ಲಿ ಭಾರತದ ಏರ್ಬೇಸ್ ಸ್ಥಾಪನೆಯಾದಾಗ ಅದು ಎಲ್ಲ ಕಡೆಯಿಂದ ಭಾರತದ ಏರ್ಬೇಸ್ಗಳಿಂದ ಸುತ್ತುವರೆಯಲ್ಪಡ್ತದೆ. ಈ ಭಯದಿಂದಾನೇ ಅದು ಸಂಪೂರ್ಣವಾಗಿ ಆತಂಕಕ್ಕೊಳಗಾಯಿತು. ಇದನ್ನ ಗಮನದಲ್ಲಿಟ್ಕೊಂಡು ಅಮೆರಿಕವು ಬಗ್ರಾಮ್ ಏರ್ಬೇಸ್ ಮೇಲೆ ತನ್ನ ಹಿಡಿತವನ್ನ ಇನ್ನಷ್ಟು ಬಲಪಡಿಸಲು ಯೋಚಿಸಿತು. ಇದಕ್ಕಾಗಿ ಸಂಪೂರ್ಣ ಯೋಜನೆಯನ್ನು ಸಿದ್ಧಪಡಿಸಿತ್ತು. ಆದರೆ ಕೊನೆಗೆ ಈ ಯೋಜನೆಯಲ್ಲಿಯೇ ಟ್ರಂಪ್ ಸಿಕ್ಕಿಹಾಕಿಕೊಂಡರು. ಅವರು ತಮ್ಮ ಇಡೀ ಯೋಜನೆಯಲ್ಲಿ ಭಾರತವನ್ನ ಬೆದರಿಸುತ್ತಾರೆ, ಭಯಪಡಿಸುತ್ತಾರೆ. ಆಗ ಭಾರತವು ಭಯಪಟ್ಟು ಏರ್ಬೇಸ್ ಅನ್ನ ಖಾಲಿ ಮಾಡ್ತದೆ. ಆಗ ಅಮೆರಿಕ ಸೇನೆ ಮತ್ತೆ ಅಲ್ಲಿ ದಾಳಿ ಮಾಡಿ ತಮ್ಮ ಆಧಿಪತ್ಯವನ್ನ ಸ್ಥಾಪಿಸಿಕೊಳ್ತದೆ ಎಂದುಕೊಂಡರು. ಆದ್ರೆ ಈ ಯೋಜನೆ ಸಂಪೂರ್ಣವಾಗಿ ಕೆಟ್ಟಿದ್ದು ಯಾವಾಗ ಎಂದ್ರೆ ಈ ಬಾರಿ ಭಾರತವು ಎದುರಾಗಿದೆ ಎಂದು ತಿಳಿದಾಗ. ವಾಸ್ತವವಾಗಿ ಅಮೆರಿಕ ಮರೆತು ಹೋಗಿತ್ತು, ಈ ಭಾರತವು 20ನೇ ಶತಮಾನದ ಭಾರತವಲ್ಲ, ಇದು 21ನೇ ಶತಮಾನದಲ್ಲಿ ಅತ್ಯಂತ ಶಕ್ತಿಶಾಲಿ ದೇಶಗಳಲ್ಲಿ ಒಂದಾದ ಭಾರತ. ಅದು ಹಿಂದೆ ಸರಿಯುವುದಿಲ್ಲ, ಸವಾಲುಗಳನ್ನು ಎದುರಿಸುವುದರಿಂದ ಭಯ ಪಡುವುದಿಲ್ಲ. ಆದರೆ ಅಮೆರಿಕದ ಯೋಜನೆಯು ಬೇರೆಯಾಗಿದೆ. ಅಮೆರಿಕ ಭಾರತಕ್ಕೆ ನೇರವಾಗಿ ಎಚ್ಚರಿಕೆ ಕೊಟ್ಟಾಗ ಆ ಎಚ್ಚರಿಕೆಗೆ ಭಾರತವು ನೇರವಾಗಿ ಆಕ್ಷನ್ ರೂಪದಲ್ಲಿ ಉತ್ತರಿಸಿತು. ಭಾರತವು ಬಗ್ರಾಮ್ ಏರ್ಬೇಸ್ಗೆ ತನ್ನ C-17 globe ಮಾಸ್ಟರ್ನಂತಹ ಬಲವಾದ ವಿಮಾನಗಳನ್ನು ಕಳಿಸಿತು. ಇದು ವಿಶ್ವದ ಕೆಲವೇ ಕೆಲವು ದೇಶಗಳತ್ರ ಮಾತ್ರ ಇರುವ ವಿಶೇಷ ವಿಮಾನ.
ಇದನ್ನ ಎಲ್ಲಿಗಾದ್ರೂ ಕಳಿಸಿದ್ರೆ ಆ ದೇಶವು ತನ್ನ ಅತಿ ದೊಡ್ಡ ಶಸ್ತ್ರಾಸ್ತ್ರ ಭಂಡಾರವನ್ನ ಅಲ್ಲಿಗೆ ಸ್ಥಳಾಂತರಿಸಿದೆ ಎಂದರ್ಥ. ಅದನ್ನೇ ಭಾರತವು ಮಾಡಿತು. ಪ್ರಸ್ತುತ ಭಾರತ ತನ್ನ ಯುದ್ಧ ವಿಮಾನಗಳನ್ನ ಬಗ್ರಾಮ್ ಏರ್ಬೇಸ್ಗೆ ಕಳಿಸಿರುವುದಲ್ಲದೆ ಭಾರತದ ಸೇನಾ ಶಕ್ತಿಯ ಅತ್ಯಂತ ಶಕ್ತಿಶಾಲಿ ಮಾದರಿಯಾಗಿ ಕಾಣಿಸಿಕೊಳ್ಳುವ S-400 ವಾಯು ರಕ್ಷಣಾ ವ್ಯವಸ್ಥೆಯೊಂದಿಗೆ ಸುಖೋಯ್ನ ಅತ್ಯಾಧುನಿಕ ಆವೃತ್ತಿ ಮತ್ತೆ ಭಾರತದ ತೇಜಸ್ ಯುದ್ಧ ವಿಮಾನವನ್ನ ಈ ಸಮಯದಲ್ಲಿ ಬಗ್ರಾಮ್ ಏರ್ಬೇಸ್ನಲ್ಲಿ ನಿಲ್ಲಿಸಿದೆ. ಅಮೆರಿಕ ವಿಮಾನಗಳು ಮತ್ತೆ ಭಾರತಕ್ಕೆ ವಿರುದ್ಧವಾಗಿ ಏನಾದರೂ ಮಾಡಲು ಯೋಚಿಸಿದವು. ಆದ್ರೆ ಈ ಬಾರಿ ಬಗ್ರಾಮ್ನಲ್ಲಿ ಅಮೆರಿಕದ ವಿಮಾನಗಳು ಭಾರತದ ಕೈಯಲ್ಲಿ ಗುರಿಯಾದವು. ಅವು ಭಾರತವು ಒಡ್ಡಿದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡವು. ಭಾರತವು ಕೇವಲ ಅಮೆರಿಕದ ವಿಮಾನಗಳನ್ನ ಸುತ್ತುವರಿಯೋದೊಂದೇ ಅಲ್ಲ, ಅವುಗಳಿಗೆ ಸ್ಪಷ್ಟವಾಗಿ ಹೇಳಿತು, ಭಾರತವು ಒಪ್ಪದಿದ್ದರೆ ಅಮೆರಿಕದ ಯುದ್ಧ ವಿಮಾನಗಳನ್ನ, ಅವು ಕೂಡ ಎಂತೆಂತಹ ಯುದ್ಧ ವಿಮಾನಗಳನ್ನ ಅಂದ್ರೆ ಅಮೆರಿಕ ಯಾವಾಗಲೂ ವಿಶ್ವದಲ್ಲಿ ಯಾರೂ ಅವುಗಳನ್ನ ಗುರುತಿಸಲಾರರು, ಅವು ತುಂಬಾ ಗುಪ್ತವಾಗಿವೆ ಎಂದು ಜಂಬದಿಂದ ಹೇಳುತ್ತಿದ್ದ ವಿಮಾನಗಳು. ಆದ್ರೆ ಭಾರತವು ಅವುಗಳನ್ನ ಕೇವಲ ಗುರುತಿಸೋದೊಂದೇ ಅಲ್ಲ, S-400 ವಾಯು ರಕ್ಷಣಾ ವ್ಯವಸ್ಥೆಯೊಂದಿಗೆ ಅವುಗಳನ್ನ ಲಾಕ್ ಕೂಡ ಮಾಡಿಕೊಂಡಿತ್ತು. ಈಗ ನೀವು ಅರ್ಥ ಮಾಡಿಕೊಳ್ಳಬಹುದು, ಅಮೆರಿಕದ ಯುದ್ಧ ವಿಮಾನಗಳು ಅವುಗಳನ್ನ ಅತ್ಯಾಧುನಿಕ ಮತ್ತೆ ಗುಪ್ತ ಯುದ್ಧ ವಿಮಾನಗಳೆಂದು ಭಾವಿಸುತ್ತಿದ್ದರು. ಆದ್ರೆ ಈಗ ಆ ವಿಮಾನಗಳು ಭಾರತದ ಮುಂದೆ ದುರ್ಬಲವಾದವು. ಈ ವಿಷಯ ಅಮೆರಿಕಾಗೆ ತಿಳಿದ ಕೂಡಲೇ ಅವರು ತಮ್ಮ ಯುದ್ಧ ವಿಮಾನಗಳನ್ನ ಹಿಂದಕ್ಕೆ ಕರೆದುಕೊಂಡರು. ಆದ್ರೆ ಮತ್ತೊಮ್ಮೆ ಅಮೆರಿಕ ಭಾರತವನ್ನ ಬೆದರಿಸಲು ಪ್ರಯತ್ನಿಸಿತು. ಅಮೆರಿಕಾಗೆ ಅನ್ನಿಸಿತು ಮತ್ತೆ ತನ್ನ ಬೆದರಿಕೆಗಳು ಕೆಲಸ ಮಾಡ್ತವೆ ಎಂದು. ಆದ್ರೆ ವಾಸ್ತವವಾಗಿ ಈ ಬಾರಿ ಅಮೆರಿಕಾವು ಮತ್ತೆ ದೊಡ್ಡ ಯೋಜನೆಯನ್ನ ರೂಪಿಸಲು ಹೊರಟಿತು. ಅಮೆರಿಕಾಗೆ ತೋರ್ತದೆ, ಬಗ್ರಾಮ್ ಏರ್ಬೇಸ್ ಮೇಲೆ ನಿಯಂತ್ರಣ ಸಾಧಿಸಬೇಕಾದ್ರೆ ಮೊದಲು ಭಾರತವನ್ನ ಅಲ್ಲಿಂದ ತೆಗೆದು ಹಾಕಬೇಕು. ಇದಕ್ಕಾಗಿ ಅಮೆರಿಕ ತನ್ನ ಎಲ್ಲಾ ಶಕ್ತಿಯೊಂದಿಗೆ ಮತ್ತೊಮ್ಮೆ ಮುಂದೆ ಬಂದಿತು. ಆದ್ರೆ ಭಾರತವು ತನ್ನ ಕಾರ್ಯತಂತ್ರದ ಸ್ಥಿತಿಯನ್ನ ಕೇವಲ ಬಲಪಡಿಸೋದೊಂದೇ ಅಲ್ಲ, ಸ್ಪಷ್ಟವಾಗಿ ಹೇಳಿತು, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರವಿರುವವರೆಗೂ ಮತ್ತೆ ಅಫ್ಘಾನಿಸ್ತಾನದ ಜನರು ಬಯಸುವವರೆಗೂ ವಿಶ್ವದ ಯಾವ ದೇಶವೂ ಬಗ್ರಾಮ್ ಏರ್ಬೇಸ್ ಅನ್ನ ತಡೆಯಲಾರದು. ಆದರೂ ಅಫ್ಘಾನ್ ಜನರು ಹಾಗೆ ಬಯಸುವುದಿಲ್ಲ. ಯಾಕಂದ್ರೆ ಭಾರತವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಭಾರತವು ಬಯಸುವುದು ಒಂದೇ, ಅಫ್ಘಾನಿಸ್ತಾನದಲ್ಲಿ ಮತ್ತೊಮ್ಮೆ ಶಾಂತಿಯನ್ನ ಸ್ಥಾಪಿಸಬೇಕು. ಆ ಶಾಂತಿಯನ್ನ ಅಮೆರಿಕ ಒಂದು ಕಾಲದಲ್ಲಿ ನಾಶ ಮಾಡಿತ್ತು. ಆದ್ರೆ ಈಗ ಆ ಶಾಂತಿಯನ್ನ ಭಾರತವು ಕೆಲವೇ ದಿನಗಳಲ್ಲಿ ಮರುನಿರ್ಮಿಸಿದೆ. ಈ ಸಮಯದಲ್ಲಿ ಬಗ್ರಾಮ್ ಏರ್ಬೇಸ್ ಇಂದ ಆರಂಭಿಸಿ ಅಫ್ಘಾನಿಸ್ತಾನದಲ್ಲಿ ನಡೆಯುವ ಎಲ್ಲಾ ಕೃತ್ಯಗಳು ಸಂಪೂರ್ಣವಾಗಿ ನಿಂತು ಹೋಗಿವೆ. ಸಾಮಾನ್ಯ ಪರಿಸ್ಥಿತಿಗಳತ್ರ ಜನರು ಹೋಗುತ್ತಿದ್ದಾರೆ. ಜನರು ಈ ಪ್ರಜಾಪ್ರಭುತ್ವ ದೇಶದಿಂದ ಬಂದ ಸಹಾಯದೊಂದಿಗೆ ಸಂತೋಷವನ್ನ ಅನುಭವಿಸುತ್ತಿದ್ದಾರೆ. ಅವರ ಆಹಾರದ ಅವಶ್ಯಕತೆಗಳು ಮಾತ್ರವಲ್ಲ, ಅವರ ರಕ್ಷಣೆಯಿಂದ ಆರಂಭಿಸಿ ಜೀವನ ಶೈಲಿ, ವ್ಯಾಪಾರದವರೆಗೂ ಭಾರತವು ದೊಡ್ಡ ಮಾರ್ಗಗಳನ್ನು ತೆರೆದಿದೆ. ಅದಕ್ಕಾಗಿಯೇ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಈಗ ಭಾರತದೊಂದಿಗೆ ಸಂಪೂರ್ಣ ಸಮನ್ವಯದೊಂದಿಗೆ ಮುಂದೆ ಸಾಗ್ತಿದೆ. ಅಫ್ಘಾನಿಸ್ತಾನವು ಸ್ವತಃ ಬಗ್ರಾಮ್ ಏರ್ಬೇಸ್ ಅನ್ನ ಭಾರತದ ಕೈಗೆ ಒಪ್ಪಿಸಿತು. ಇದರ ಅರ್ಥವನ್ನ ನೀವೇ ಅರ್ಥ ಮಾಡಿಕೊಳ್ಳಬಹುದು.
ಆ ದೇಶವು ಭಾವಿಸ್ತದೆ ಭಾರತವು ಅವರ ಅಭಿವೃದ್ಧಿಗೆ ಸಹಾಯ ಮಾಡಬೇಕು, ಅದನ್ನ ಬಳಸಿಕೊಳ್ಬೇಕು ಎಂದು. ಮುಖ್ಯವಾಗಿ ಬಗ್ರಾಮ್ ಏರ್ಬೇಸ್ ಅನ್ನ ವಿಶ್ವ ದರ್ಜೆಯ ಏರ್ಬೇಸ್ಗಳೊಂದಿಗೆ ಸ್ಪರ್ಧಿಸುವಂತೆ ತಿದ್ದಬೇಕೆಂದು ಬಯಸುತ್ತಿದ್ದಾರೆ. ಭವಿಷ್ಯದಲ್ಲಿ ಅಫ್ಘಾನಿಸ್ತಾನಕ್ಕೆ ಯಾವುದೇ ಅಗತ್ಯ ಬಂದರೆ ಅದು ತನ್ನ ಶತ್ರುಗಳ ವಿರುದ್ಧ ಬಳಸಿಕೊಳ್ಳಲು ಸಾಧ್ಯವಾಗಬೇಕೆಂದು ಬಯಸ್ತಿದೆ. ಭಾರತವು ಹಾಗೆಯೇ ಮಾಡ್ತಿದೆ. ಭಾರತವು ಬಗ್ರಾಮ್ ಏರ್ಬೇಸ್ ಅನ್ನ ಉನ್ನತ ತಂತ್ರಜ್ಞಾನ ಕೂಡಿರುವಂತೆ ಮಾಡಿರುವುದಲ್ಲದೆ ಅಲ್ಲಿ ಕಾರ್ಯನಿರ್ವಹಿಸುವ ವ್ಯವಸ್ಥೆಗಳನ್ನ ಉಪಗ್ರಹ ವ್ಯವಸ್ಥೆಯೊಂದಿಗೆ ಕೂಡ ಸಂಯೋಜಿಸಿದೆ. ಅಂದ್ರೆ ಬಗ್ರಾಮ್ ಏರ್ಬೇಸ್ ಅಲ್ಲಿರುವ air traffic control system, air traffic management system ಮತ್ತೆ ಅಲ್ಲಿರುವ ರಾಡಾರ್ ಸಿಸ್ಟಮ್ ದೊಡ್ಡ ವ್ಯಾಪ್ತಿಯನ್ನ ರೂಪಿಸಿಕೊಂಡು ಸುತ್ತಲಿನ ದೇಶಗಳ ಮೇಲಿನ ಅಪಾಯಗಳನ್ನ ನಿಯಂತ್ರಿಸಲು ಸಾಧ್ಯವಾಗ್ತಿದೆ. ಆದರೆ ಅಮೆರಿಕ ಈ ವಿಷಯದಿಂದ ಹಿಂದೆ ಸರಿಯುತ್ತಿಲ್ಲ. ಅಮೆರಿಕ ಯಾವುದೇ ಇತರ ದೇಶ ತನಗಿಂತ ಹೆಚ್ಚು ಮುಂದೆ ಅಭಿವೃದ್ಧಿಯಾಗೋದನ್ನ ಸಹಿಸಲ್ಲ. ಅಮೆರಿಕ ತನ್ನ ಸೇನಾ ಸ್ಥಾವರಗಳ ಶಕ್ತಿಯ ಮೇಲೆ ಎಲ್ಲಾ ಜನರು ತನ್ನ ಮೇಲೇನೆ ಆಧಾರವಾಗಿರ್ಬೇಕೆಂದು ಬಯಸ್ತದೆ. ಶಾಂತಿಯನ್ನ ತರುವ ಹೆಸರಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ಸಂಪೂರ್ಣ ಯೋಜನೆಯು ಮತ್ತೊಮ್ಮೆ ವಿಶ್ವದ ಮುಂದೆ ಬಂದಿದೆ. ಈ ಪರಿಸ್ಥಿತಿಯಿಂದ ಭಾರತವು ನೇರವಾಗಿ ಯುನೈಟೆಡ್ ನೇಷನ್ಸ್ ಅಲ್ಲಿ ಅಮೆರಿಕವನ್ನ ಎಳೆದುಕೊಂಡು ಹೋಗಿದೆ. ಇದರಿಂದ ಈಗ ವಿಶ್ವವು UN ಕಡೆಗೆ ದೃಷ್ಟಿ ಹರಿಸಿದೆ. ಇದು ಏಷ್ಯಾದ ಭೂರಾಜಕೀಯದಲ್ಲಿ ಒಂದು ಶಕ್ತಿಯುತ ಭೂಕಂಪವೇ ಆಗಿದೆ. ಅದು ಹಳೆಯ ಶಕ್ತಿಗಳ ಸಮೀಕರಣವನ್ನ ಕದಲಿಸಿದೆ. ಭಾರತವು ತೋರಿಸಿತು ಅದು ಸ್ವಾವಲಂಬಿಯಾಗಿದೆ, ಧೈರ್ಯವಂತವಾಗಿದೆ, ಯಾವುದೇ ಸೂಪರ್ ಪವರ್ನ ಬೆದರಿಕೆಯನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು. S-400ನ ಸ್ಥಾಪನೆ, ಅಮೆರಿಕದ ಜೆಟ್ಟನ್ನ ಲಾಕ್ ಮಾಡುವಂತಹ ಘಟನೆಗಳು ಕೇವಲ ಒಂದು ಸೇನಾ ಅಭ್ಯಾಸವಷ್ಟೇ ಅಲ್ಲ, ಅದು ಒಂದು ಕೂಟನೀತಿಯ ಸಂದೇಶವಾಗಿದೆ. ಬಗ್ರಾಮ್ ಈಗ ಭಾರತದ ಬಲವಾದ ಏರ್ ಬೇಸ್ ಪಾಯಿಂಟ್ ಆಗಿ ಮಾರ್ಪಟ್ಟಿದೆ. ಅಫ್ಘಾನಿಸ್ತಾನ್ನೊಂದಿಗಿನ ಭಾರತದ ಸಂಬಂಧಗಳು, ಅಲ್ಲಿನ ವಾಸ್ತವ ಪರಿಸ್ಥಿತಿಗಳು, ತಾಲಿಬಾನ್ ಸರ್ಕಾರದ ನಂಬಿಕೆ ಈ ವಿಷಯವನ್ನ ತಿಳಿಸುತ್ತಿದೆ. ಭಾರತವು ಪ್ರಜಾಪ್ರಭುತ್ವದ ಜವಾಬ್ದಾರಿಯ ಮಾರ್ಗದಲ್ಲಿ ಮುಂದುವರಿಯುತ್ತಿದೆ. ಅಮೆರಿಕದ ಈ ಅಹಂಕಾರ, ದೌರ್ಜನ್ಯ ಈ ಹೊಸ ಭಾರತದ ಮುಂದೆ ಇನ್ನು ಕೆಲಸಕ್ಕೆ ಬರೋದಿಲ್ಲ. ಟ್ರಂಪ್ನ ಎಲ್ಲಾ ಪ್ರಯತ್ನಗಳು ಧೂಳಿನಲ್ಲಿ ಬೆರೆತಿವೆ. ಇದು ಭಾರತದ ಗೆಲುವು. ಇದು ಏಷ್ಯಾಗೆ ಭವಿಷ್ಯದ ದಿಕ್ಕನ್ನ ನಿರ್ಧರಿಸಲಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.